ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ನಾಗನೂರು ಗ್ರಾಮದ ರೈತ ಮುಖಂಡರಾದಂಥ ಬಸಪ್ಪ ನಾಗಪ್ಪ ಗಲಗಲಿಯವರು ರೈತರಿಗೆ ಮೂಲಭೂತ ಸೌಕರ್ಯಗಳು ಸಿಗೋದು ಯಾವಾಗ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಬ್ಯಾರೇಜ್ ಕಟ್ಟ್ಯಾರ, ಇದುವರೆಗೆ ಆದರೂ ರೈತರಿಗೆ ಯಾರಿಗೂ ಪರಿಹಾರ ಸಿಕ್ಕಿಲ್ಲ. ನಾವು ಮುಳುಗಡೆ ಸಂತ್ರಸ್ತರಾಗಿ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಿದೀವಿ, ಸರ್ಕಾರಕ್ಕೆ ಮನವಿ ಕೊಟ್ಟದೀವಿ. ಅದಕ್ಕಾಗಿ ಇತ್ತಿತ್ಲಾಗ ಅಲ್ಲಲ್ಲೇ ಚಿಕ್ಕ ಚಿಕ್ಕ ಬ್ಯಾರೇಜ್ಗಳಾಗಿ ನಮ್ಮ ವರ್ಷಕ್ಕೊಮ್ಮೆ ಎಲ್ಲ ಕಬ್ಬ ನೀರಾಗ ಮುನಿಗಿ ಹೋಗ್ತಾವು, ಯಾರೂ 1 ರೂಪಾಯಿ ಪರಿಹಾರ ಕೊಡೋದು ಇಲ್ಲ. ಈ ನಮ್ಮ ಭಾಗದ ಇಲ್ಲಿ ಯಾವುದೋ ಒಂದು ಪಕ್ಷಪಾತ ಇಲ್ಲ, ಯಾವುದೋ ಒಂದು ನಾವು ರಾಜಕಾರಣ ಬೆರೆಸಿದ್ರಾಗ ಮಾತನಾಡ್ತಾ ಇಲ್ಲ. ಸುಮಾರು ಎಂಪಿಗಳು ನಾಲ್ಕು ನಾಲ್ಕು ಪೀರಿಯಡ್ ಎಂಪಿಗಳಾದರೂ ಕೇಂದ್ರಕ್ಕೆ ಶಿಫಾರಸು ಮಾಡೋದು ಇಲ್ಲ. ಇಲ್ಲಿ ನಮ್ಮ ಈಗ ಅಖಂಡ ಈ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಒಳಗೊಂಡಂತ ಎಲ್ಲಾ ಪ್ರತಿನಿಧಿಗಳು ಯಾರು ನಮ್ಮನ್ನ ಒಂದ್ ರೀತಿಯಲ್ಲಿ ಕಾಲ್ ಕಸ ಮಾಡ್ಯಾರ. ಯಾಕಂದ್ರ ನಾವು ಈಗ ಭೂಮಿನೂ ನಮ್ಮದ ಕೈ ಬಿಡ್ಲಾದೈತಿ, ನಮಗ ಪರಿಹಾರವೂ ಇಲ್ಲ. ಆದ ಕಾರಣ ಈಗ ಸರ್ಕಾರಕ್ಕೆ ನಾವು ತಿಳಿಸೋದೇನಂದ್ರೆ, ಈಗ ನೀವು ಏನಾದ್ರೂ ಈ 4-5 ತಿಂಗಳದಾಗ ನಮಗ್ ಪರಿಹಾರ ಕೊಟ್ಟ ನಮ್ಮನ್ನ ಹೊರಗ ಎಲ್ಲಾನು ನಮಗ್ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ದೊಡ್ಡ ಉಗ್ರವಾದ ಹೋರಾಟ ಆಗ್ತತಿ. ಅದಕ್ಕಾಗಿ ನಾವು ಮುಖ್ಯಮಂತ್ರಿಗಳಲ್ಲಿ, ಈ ಭಾಗದ ನಮ್ಮ PC ಗದ್ದಿಗೌಡರಿಗೆ ಹಾಗೂ ಗುಡಗುಂಟಿ ಸ್ವಾಮಿಗಳಿಗೆ ಮತ್ತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಯಾಕಂದ್ರ ಅವ್ರೆಲ್ಲ ಹೋರಾಟಗಾರ ಮೇಲೆ ವಿಶ್ವಾಸ ಐತಿ, ಎಲ್ಲಾರ ಮೇಲೆ ವಿಶ್ವಾಸ ಐತಿ. ನಾವು ಗದ್ದಿಗೌಡ್ರನ್ನ ಕೇಳ್ಕೊತೀವಿ, ನೀವು ಕಣ್ಣು ಮುಚ್ಚಿ ಕುಂಡ್ರಬೇಡ್ರಿ. ಯಾಕಂದ್ರೆ ನಿಮಗ್ ಜನ ಮತ ಹಾಕಿ ಆರಿಸಿಕೊಟ್ಟವ್ರು, ನಿಮಗ್ ಕೇಂದ್ರದಾಗ ಆಡಳಿತ ಐತಿ. ಇಲ್ಲಿ ಗುಡಗುಂಟಿ ಸ್ವಾಮಿಗಳಿಗೆ ಹೇಳ್ತೀವಿ, ಎಲ್ಲಾ GT Patil ಇರ್ಬೋದು, ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಎಲ್ಲಾ ಪ್ರತಿನಿಧಿ.